ಹಲೋ ಫ್ರೆಂಡ್ಸ್, ನಮಸ್ಕಾರ. ಎ ವಿ ಕೆ ಹಾಬಿ ಐಡಿಯಾಸ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾನು ತುಳಸಿ ಪೂಜೆಗೆ ಅಂತ ತುಳಸಿ ಪಾಟ್ ಏನಿರತ್ತಲ್ಲ ಅದಕ್ಕೆ ಚಂದದ ಒಂದು ಸೀರೆಯನ್ನು ಹೇಗೆ ನಾವು ಮನೆಯಲ್ಲೇ ಉಡಿಸ್ಕೋಬೋದು ಅಂತ ತೋರಿಸ್ತಾ ಇದ್ದೀನಿ. ಅದಕ್ಕೂ ಮುಂಚೆ ನೀವು ಇದೇ ಮೊದಲನೇ ಬಾರಿ ನನ್ನ ಚಾನಲ್ನ ವಿಡಿಯೋನ ನೋಡ್ತಿರೋದು ಅಂತ ಆದರೆ ನನ್ನ channel A V K hobby ಐಡಿಯಾಸ್ಗೆ subscribe ಆಗೋದಕ್ಕೆ ಮರಿಬೇಡಿ. ಹಾಗೂ ಪಕ್ಕದಲ್ಲೇ ಇರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ ಆಲ್ ಅಂತ ಆಪ್ಷನ್ ಚೂಸ್ ಮಾಡಿದರೆ ನಾನು ಹಾಕೋ ಪ್ರತಿ ವಿಡಿಯೋದ ನೋಟಿಫಿಕೇಷನ್ ನಿಮಗೆ ಬರುತ್ತೆ ಮತ್ತು ಎಲ್ಲರಿಗಿಂತ ಮುಂಚಿತವಾಗಿ ವಿಡಿಯೋ ನೋಡೋದಕ್ಕೆ ಸಹಾಯ ಆಗುತ್ತೆ. ಬನ್ನಿ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ಸೀರೆನ ಹೇಗೆ ಉಡ್ಸೋದು ತುಳಸಿಗೆ ಅಂತ ನೋಡೋಣ. ನೋಡಿ, ನಾನಿಲ್ಲೊಂದು ಹೊಸ ಸೀರೆಯನ್ನು ತಗೊಂಡಿದ್ದೀನಿ. ಹೀಗೆ ನೀಟಾಗಿ ನಾನು ಹೀಗೊಂದು ಫೋಲ್ಡಿಂಗ್ ಮಾಡ್ಕೋತಾ ಇದ್ದೀನಿ. ನೋಡಿ, ಹೀಗೆ ಫೋಲ್ಡಿಂಗ್ ಮಾಡ್ಕೊಂಡ್ಬಿಟ್ರೆ ನಮಗೆ ಕರೆಕ್ಟಾಗಿ ಸೀರೆ ಪಾಟಿಗೆ ಸೈಜ್ಗೆ ಕರೆಕ್ಟ್ ಆಗುತ್ತೆ. ಅಂದರೆ ಮಧ್ಯಕ್ಕೆ ಫೋಲ್ಡ್ ಮಾಡ್ಕೋಬೇಕು, ಸೀರೆ ಮಧ್ಯಕ್ಕೆ. ಸ್ಟಾರ್ಟಿಂಗಿಂದ ಎಂಡಿಂಗ್ವರೆಗೂ ಫೋಲ್ಡ್ ಮಾಡ್ಕೋಬೇಕು. ಈಗ ಫೋಲ್ಡಿಂಗ್ ಆದಮೇಲೆ ನೀಟಾಗಿ ಹೀಗೆ ನೆರಿಗೆ ಮಾಡ್ಕೋತಾ ಇದ್ದೀನಿ ನಾನು. ನೋಡಿ, ಹೀಗೆ ನೀಟಾಗಿ ನೆರಿಗೆ ಮಾಡಿದ್ದೀನಿ. ನಂತರ ನಾನೊಂದು ಇಲ್ಲಿ ಜನಿವಾರದ ದಾರವನ್ನು ತಗೋತಾ ಇದ್ದೀನಿ. ಹೀಗೆ ಒಮ್ಮೆ ನಾಟನ್ನು ಹಾಕಿಬಿಟ್ಟು ನೋಡಿ, ಹೀಗೆ ನಾಟನ್ನು ಹಾಕಿದ್ದೀನಿ. ನಂತರ ನೀಟಾಗಿ ಒಮ್ಮೆ ನೆರಿಗೆಗಳನ್ನೆಲ್ಲ ಸರಿ ಮಾಡ್ಕೋಬೇಕು. ಹೀಗೆ ತುಳಸಿ ಪಾಟಿಗೆ ನಾನು ಕಟ್ತಾ ಇದ್ದೀನಿ.
ಈಗ ನೀಟಾಗಿ ನೆರಿಗೆಗಳನ್ನೆಲ್ಲ ಸರಿ ಮಾಡ್ಕೋಬೇಕು. ನಂತರ ಈ ಸೈಡಲ್ಲಿ ಇರತ್ತಲ್ಲ ಅದನ್ನು ಹೀಗೆ ಹಿಂದ್ಗಡೆ ಒಂದು ಸೇಫ್ಟಿ ಪಿನ್ನನ್ನು ಹಾಕ್ತಾ ಇದ್ದೀನಿ ನಾನು. ನೆಕ್ಸ್ಟು ಇದನ್ನು ತಗೊಂಡು ಮತ್ತೆ ಪಿನ್ನನ್ನು ಹಾಕ್ತಾ ಇದ್ದೀನಿ. ನೋಡಿ, ಇವಾಗ ಇಷ್ಟ ಆಯಿತು. ಇಷ್ಟ ಆದಮೇಲೆ ನಮಗೆ ತುಳಸಿ ಜೊತೆ ಕೃಷ್ಣನೂ ಇರ್ತಾನಲ್ವ, ಸೀರೆ ಒಂದೇ ಅಲ್ಲ ಕೃಷ್ಣನೂ ಸಹ ಅಲಂಕಾರ ಮಾಡಬೇಕಲ್ವ. ಹಾಗಾಗಿ ಕೃಷ್ಣನಿಗೆ ಒಂದು ಶಾಲನ್ನು ರೆಡಿ ಮಾಡ್ಕೊಂಡಿದ್ದೀನಿ ನಾನು. ಹೀಗೆ ನೀಟಾಗಿ ಒಂದು ಶಾಲನ್ನು ಫೋಲ್ಡ್ ಮಾಡ್ಕೊಂಡ್ಬಿಟ್ಟು ಹೀಗೆ ಇದರ ಸುತ್ತಲೂ ಹೀಗೆ ಸುತ್ಕೋತಾ ಇದ್ದೀನಿ. ಹೀಗೆ ಒಂದು ಪಿನ್ನನ್ನು ಹಾಕ್ಕೊಳ್ಳೋಣ. ನೋಡಿ, ಅಲಂಕಾರ ಏನೋ ಆಯಿತು. ಈಗ ಸೀರೆ ಅಲಂಕಾರ ಆದಮೇಲೆ ಆಭರಣಗಳನ್ನು ಹಾಕಬೇಕಲ್ವ. ನೋಡಿ, ಈ ರೀತಿಯ ಒಂದು ಕಾಸಿನ ಹಾರವನ್ನು ನಾನು ಹಾಕ್ತಾ ಇದ್ದೀನಿ. ಮತ್ತು ಒಂದು ಹೂವಿನ ಹಾರವನ್ನು ಹಾಕ್ತಾ ಇದ್ದೀನಿ, ಹೂವಿನ ಮಾಲೆ. ಇದನ್ನು ಹೀಗೆ ಸುತ್ತ ಹರಿದು ಬಿಟ್ಟರೆ ನಮಗೆ ನೀಟಾಗಿ ಚೆನ್ನಾಗಿ ನಿಲ್ಲತ್ತೆ. ಈಗ ಇದು ಒಂದು ಸರವನ್ನು ಸಹ ಹಾಕ್ಕೋತಾ ಇದ್ದೀನಿ.
ನೆಕ್ಸ್ಟು ಮುತ್ತಿನ ಸರವನ್ನು ಹಾಕಿದ್ದೀನಿ. ಇದನ್ನು ಸೊಂಟಕ್ಕೆ ಡಾಬು ಥರ ನಾನು ಹಾಕಿದ್ದೀನಿ. ಈಗ ರಂಗೋಲಿ ಅಲಂಕಾರ ಮಾಡೋಣ. ನೆಕ್ಸ್ಟು ಒಂದು ಗೆಜ್ಜೆ ವಸ್ತ್ರವನ್ನು ಹಾಕ್ತಾ ಇದ್ದೀನಿ ನಾನು. ಕೊನೆಯದಾಗಿ ನಾನು ಎರಡು ದೀಪಗಳನ್ನು ಇಡ್ತಾ ಇದ್ದೀನಿ. ನೋಡಿದ್ರಲ್ವ ಫ್ರೆಂಡ್ಸ್, ತುಳಸಿ ಮದುವೆಗೆ ತುಳಸಿ ಈ ಮಾತೆ ಎಷ್ಟು ಚೆನ್ನಾಗಿ ಶೃಂಗಾರಗೊಂಡಿದ್ದಾಳೆ ಅಂತ. ಇವತ್ತಿನ ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಈ ವಿಡಿಯೋನ ನೋಡಿಬಿಟ್ಟು ಲೈಕ್ ಮಾಡಿ ಮತ್ತು ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಸೆಕ್ಷನ್ನಲ್ಲಿ ತಿಳಿಸೋದಕ್ಕೆ ಮರಿಬೇಡಿ. ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ರಿಗೂ ಈ ವಿಡಿಯೋನ ಶೇರ್ ಮಾಡಿ, ಅವರಿಗೂ ಸಹ ಈ ರೀತಿಯ ತುಳಸಿ ದೇವಿಗೆ ಅಲಂಕಾರ ಮಾಡೋದಕ್ಕೆ ಆಗತ್ತೆ. ಮತ್ತೊಮ್ಮೆ ಒಂದು ಹೊಸ ವಿಡಿಯೋದೊಂದಿಗೆ ಭೇಟಿಯಾಗೋಣ. Until then, take care, bye bye. Thank you for watching friends.